ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ಕಳೆದ ವಾರ ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ಗ್ರ್ಯಾಂಡಾಗಿ ಓಪನ್ ಆದಂಥ, ಗ್ರ್ಯಾಂಡಾಗಿ ಎಂಟ್ರಿ ಸಿಕ್ಕಂಥ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಮೊದಲೇ ದಿನವೇ ಒಂದು ಕಾಂಟ್ರವರ್ಸಿಯಾಗಿ ರಕ್ಷಿತಾ ಶೆಟ್ಟಿ ಅವರು ಹೊರಗೆ ಬಂದಿದ್ದರು. ಅದಾದ ನಂತರ ಬಿಗ್ ಬಾಸ್ ಸೀಸನ್ನ ಮೊದಲ ಪಂಚಾಯಿತಿ ಕೆಟ್ ಕಟ್ಟೆಯಲ್ಲಿ ರಕ್ಷಿತಾ ಶೆಟ್ಟಿ ಅವರನ್ನ ಮನೆಯೊಳಗೆ ಕಳಿಸಲಾಯಿತು. ಹಾಗಾಗಿ ಹತ್ತೊಂಬತ್ತು ಜನರು ಎಂಟ್ರಿ ಆಗಿದ್ದರು. ಇವತ್ತು ಕೂಡ ಹತ್ತೊಂಬತ್ತು ಜನರು ಪಂಚಾಯತಿ ಕಟ್ಟೆಯಲ್ಲಿ ಇದ್ದರು. ಇದಾದ ನಂತರ ಮತ್ತೊಂದು ಮೆಗಾ ಟ್ವಿಸ್ಟ್ ಎಂಬಂಥ ರೀತಿಯಲ್ಲಿ ಬಿಗ್ ಬಾಸ್ ಸುದೀಪ್ ಅವರು ಹೇಳಿದರು, ನಿಮ್ಮ ಆಟ ನಿಮ್ಮ ಕಚ್ಚಾಟ ಯಾವುದೂ ಸರಿ ಆಗ್ತಿಲ್ಲ, ನಿಮ್ಮಲ್ಲಿ ಸರಿಸುಮಾರು ಐವತ್ತು ಪರ್ಸೆಂಟ್ ಜನ ಅಂದರೆ ಅರ್ಧಕ್ಕಷ್ಟು ಜನ ಹೊರಗೆ ಹೋಗ್ತಾರೆ ಮತ್ತು ಮತ್ತೊಂದು ಬ್ಯಾಚ್ ಇದೆ, ಅಷ್ಟೇ ಜನ ಒಳಗೆ ಬರ್ತಾರೆ ಎನ್ನುವಂಥ ಖಡಕ್ ಸೂಚನೆಯನ್ನು ಕೊಟ್ಟಿದ್ದರು. ಅದರ ಮೊದಲ ಹಂತವಾಗಿ ಇದೀಗ ಬಿಗ್ ಬಾಸ್ ಸೀಸನ್ನ ಮೊದಲ ವಾರದಲ್ಲಿ ಪ್ರಪ್ರಥಮ ಬಾರಿಗೆ ಇಬ್ಬರು ಎಲಿಮಿನೇಟ್ ಆಗಿ ಹೊರಗೆ ಹೋಗಿದ್ದಾರೆ. ಹಾಗಾದರೆ ಆ ಎಲಿಮಿನೇಟ್ ಆದಂಥ ಇಬ್ಬರು ಸ್ಪರ್ಧಿಗಳು ಯಾರು ಎನ್ನುವುದನ್ನು ನೋಡ್ತಾ ಹೋದರೆ, ಇಬ್ಬರು ಸ್ಪರ್ಧಿಗಳು ಬಿಗ್ ಬಾಸ್ ಸ್ಪರ್ ಬಿಗ್ ಬಾಸ್ ಸೀಸನ್ನ ಹನ್ನೆರಡರ ಮೊದಲ ಅವಧಿಯ ಮೊದಲ ವಾರದಲ್ಲಿ ಕಿಚ್ಚನ ಕಟ್ಟೆಯಲ್ಲಿ ಇಬ್ಬರು ಸ್ಪರ್ಧಿಗಳು ಅಂದರೆ ದೊಡ್ಡದಾದಂಥ ಕಾಂಪಿಟೇಷನ್ ಕೊಡುವಂಥ ಇಬ್ಬರು ಸ್ಪರ್ಧಿಗಳು ಈಗ ಮನೆಯಿಂದ ಹೊರಗೆ ಹೋಗಿದ್ದಾರೆ. ಅವರು ಯಾರು ಎನ್ನುವುದನ್ನು ನೋಡ್ತಾ ಹೋದರೆ, ಆರ್ ಜೆ ಅಮಿತ್ ಅವರು ಮೊದಲ ಸ್ಪರ್ಧಿಯಾಗಿ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಿದ್ದಾರೆ. ಅವರು ಬಿಗ್ ಬಾಸ್ ಮನೆಯ ಒಂದು ವಾರದಲ್ಲಿ ಏನೂ ಆ್ಯಕ್ಟಿವಿಟಿ ಮಾಡಿರಲಿಲ್ಲ. ಜೊತೆಗೆ ಅವರು ಯಾರು ಎನ್ನುವುದನ್ನು ಕೂಡ ಜನರಿಗೆ ಪತ್ತೆ ಹಚ್ಚೋದು ಕಷ್ಟ ಆಗಿತ್ತು. ಜೊತೆಗೆ ಬಿಗ್ ಬಾಸ್ ಸ್ಪರ್ಧೆ ಮೇಲೆ ಕೂಡ ಅವರು ಜಾಸ್ತಿಯಾಗಿ ಇರಲಿಲ್ಲ. ಎರಡನೇದಾಗಿ ಕರಿಬಸಪ್ಪನವರು, international body builder, Mister India ಆದಂಥವರು, ಅವರು ಕೂಡ ಇದೀಗ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಿದ್ದಾರೆ ಎನ್ನುವಂಥ ಒಂದು ಮಾಹಿತಿ ಇದೀಗ ಸಿಗ್ತಾ ಇದೆ. ಜೊತೆಗೆ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋದಂಥ ರಕ್ಷಿತಾ ಶೆಟ್ಟಿಯವರು ಈಗ ಬಿಗ್ ಬಾಸ್ ಮನೆಯ ಒಳಗೆ ಬಂದಿದ್ದಾರೆ. ಹಾಗಾಗಿ ಹತ್ತೊಂಬತ್ತು ಸ್ಪರ್ಧಿಗಳು ಇರುವಂಥ ಬಿಗ್ ಬಾಸ್ ಮನೆಯಲ್ಲಿ ಇದೀಗ ಹದಿನೇಳು ಸ್ಪರ್ಧಿಗಳಾಗಿದ್ದಾರೆ. ಯಾಕಂದರೆ ಆರ್ ಜೆ ಅಮಿತ್ ಮತ್ತು ಕರಿಬಸಪ್ಪ ಅನ್ನೋರು ಇದೀಗ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಿದ್ದಾರೆ. ಜೊತೆಗೆ ಮೂರು ವಾರ ಅಂದರೆ ಈಗ ಎರಡು ಒಂದು ವಾರದಲ್ಲಿ ಇಬ್ಬರು ಸ್ಪರ್ಧಿಗಳು ಹೊರಗೋಗಿದ್ದಾರೆ ಮತ್ತು ಎರಡು ವಾರ ಇದೆ. ಆ ಎರಡು ವಾರದಲ್ಲಿ ಸರಿಸುಮಾರು ಆರರಿಂದ ಏಳು ಸ್ಪರ್ಧಿಗಳು, ಯಾಕಂದರೆ ಹತ್ತೊಂಬತ್ತು ಹದಿನೆಂಟು ಸ್ಪರ್ಧಿಗಳಲ್ಲಿ ಅರ್ಧಕ್ಕರ್ಧ ಜನ ಹೊರಗೆ ಹೋಗ್ತಾರೆ ಅನ್ನುವಂಥ ಖಡಕ್ ಸೂಚನೆಯನ್ನು, ಖಡಕ್ ಟ್ವಿಸ್ಟನ್ನು ಇದೀಗ ಈಗಾಗಲೇ ಬಿಗ್ ಬಾಸ್ ತಂಡದ ಅಥವಾ ಹೋಸ್ಟ್ ಆಗಿರುವಂಥ ಅಥವಾ ಮುಖ್ಯಸ್ಥರಾಗಿರುವಂಥ ಅಥವಾ ಮೇನ್ ಕಂಟೆಂಡರ್ ಆಗಿರುವಂಥ ಸುದೀಪ್ ಅವರು ಕೊಟ್ಟಿದ್ದಾರೆ. ಹಾಗಾಗಿ ಈಗ ಎರಡು ಇಬ್ಬರು ಹೋಗಿದ್ದಾರೆ ವೀಕೆಂಡಲ್ಲಿ. ಆ ವೀಕ್ ಮಧ್ಯದಲ್ಲಿ, ವೀಕ್ ಮಿಡ್ಡಲ್ಲಿ ಯಾರು ಬೇಕಾದ್ರೂ ಹೋಗ್ಬೋದು. ಅಥವಾ ಕೊನೆಯ ಮೂರು ವಾರದ ಅವಧಿಯಲ್ಲಿ ಸರಿಸುಮಾರು ಒಂಬತ್ತು ಸ್ಪರ್ಧಿಗಳು, ಅಂದರೆ ಈಗಾಗಲೇ ಎರಡು ಸ್ಪರ್ಧಿಗಳು ಹೊರಗೋಗಿದ್ದಾರೆ, ಆರಿಂದ ಏಳು ಸ್ಪರ್ಧಿಗಳು ಹೊರಗೆ ಹೋಗುವಂಥ ದೊಡ್ಡದಾದಂಥ ಚಾನ್ಸ್ ಕೂಡ ಇದೆ. ಹಾಗಾಗಿ ಇವತ್ತು ಎಂಟ್ರಿ ಕೊಟ್ಟಂಥ ಸುದೀಪ್ ಅವರು ಹೇಳಿದ್ರು, ಬಿಗ್ ಬಾಸ್ ತಂಡದಲ್ಲಿ ಅರ್ಧಕ್ಕಷ್ಟು ಅರ್ಧ ಜನ ಮೂರು ವಾರದ ಅವಧಿಯಲ್ಲಿ ಹೊರಗೆ ಹೋಗ್ತಾರೆ. ಹಾಗೆ ಜೊತೆಗೆ ಮತ್ತು ಅರ್ಧಕ್ಕಷ್ಟು ಜನ ಮತ್ತೆ ಬಿಗ್ ಬಾಸ್ ಮನೆಗೆ ಬರ್ತಾರೆ ಅನ್ನುವಂಥ ದೊಡ್ಡ ಸೂಚನೆಯನ್ನು ಕೊಟ್ಟಿದ್ರು. ಅದಕ್ಕೆ ಮೂಲವಾಗಿ ಇವತ್ತು ಎರಡು ಸ್ಪರ್ಧಿಗಳು ಹೊರಗೋಗಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಆರ್ ಜೆ ಅಮಿತ್ ಮತ್ತು ಕರಿಬಸಪ್ಪನವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಿದ್ದಾರೆ ಅನ್ನುವಂಥ ಪ್ರಮುಖವಾದ ಮಾಹಿತಿ ಸಿಗ್ತಾ ಇದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ centre point Kannada YouTube channel.